ಹರಿ ಓಂ ಬಂಧುಗಳೇ, ನಾನೀಗ ಪ್ರಯಾಗ್ರಾಜ್ ಹೋಗಿ ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ, ಅಲ್ಲಿಂದ ಕಾಶಿಗೆ ಹೋಗಿ ವಿಶ್ವನಾಥನ ದರ್ಶನ ಮಾಡಿ ಈಗ ಅಯೋಧ್ಯೆಗೆ ಬಂದು ಮುಟ್ಟಿದ್ದೇನೆ. ಯಾರು ಯಾರು ಈ ಒಂದು ಪುಣ್ಯ ಸ್ನಾನಕ್ಕೆ ಬರಬೇಕು ಅನ್ನೋಂಥ ಯೋಚನೆ ಇದೆಯೋ ದಯವಿಟ್ಟು ತಾವು ಬನ್ನಿ, ಧೈರ್ಯವಾಗಿ ಬನ್ನಿ. ಇಲ್ಲಿ ಹೇಳುವಂಥ ಏನೂ ಸಮಸ್ಯೆ ಇಲ್ಲ. ಸ್ವಲ್ಪ ಟ್ರಾಫಿಕ್ ಸಮಸ್ಯೆ ಇದೆ, ಕೋಟ್ಯಾಂತರ ಜನ ಬರುವಲ್ಲಿ ಇದು ಸಹಜ. ಹಾಗಾಗಿ ಬ ತಾವು ಈ ಪುಣ್ಯ ಸ್ನಾನಕ್ಕೆ ಬರಬೇಕು ಅನ್ನುವಂಥ ಇಚ್ಛೆ ಇದ್ದರೆ ಖಂಡಿತ ಧೈರ್ಯವಾಗಿ ಬನ್ನಿ. ಸ್ವಲ್ಪ ಮುಂಜಾಗ್ರತೆಯಾಗಿ ಕೆಲವು ವ್ಯವಸ್ಥೆಯನ್ನು ಮಾಡ್ಕೊಂಡು ಬನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧೈರ್ಯವಾಗಿ ಬನ್ನಿ, ಧೈರ್ಯವಾಗಿ ಬಂದು ಇಲ್ಲಿಯ ಎಲ್ಲ ರಾಮನ ದರ್ಶನ, ಪ್ರಭು ಶ್ರೀರಾಮನ ದರ್ಶನ ಮಾಡ್ಬೋದು. ಪ್ರತಿಯೊಂದಕ್ಕೂ ಇಲ್ಲಿ ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮೋದಿಜಿ ಮತ್ತು ಯೋಗಿಜಿಯ ನೇತೃತ್ವದಲ್ಲಿ ತುಂಬ ಅದ್ಭುತವಾದ ವ್ಯವಸ್ಥೆ ಇಲ್ಲಿ ಇದೆ. ಹಾಗಾಗಿ ತಾವು ನಿಶ್ಚಿಂತೆಯಿಂದ ಬರಬಹುದು. ಬಂಧುಗಳೇ, ಅಯೋಧ್ಯೆಯಲ್ಲಿ ನಮ್ಮ ತಂಡ ಯಾವ ರೀತಿ ಶ್ರೀರಾಮನಾಮ ಜಪವನ್ನು ಮಾಡ್ತಾ ಇದೆ ತಾವು ಈಗ ನೋಡಬಹುದು.
राम दशरथ राम, श्री राम जय राम लक्ष्मण राम, श्री राम जय राम लक्ष्मण राम, श्री राम जय राम जय जय राम, श्री राम जय राम जय जय राम, श्री राम जय राम जय जय राम, राम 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 राम। बोलो श्री रामचंद्र भगवान की, बोलो श्री रामचंद्र भगवान की, बोलो श्री पवन सुत हनुमान की, बोलो श्री पवन सुत हनुमान की, बोलो श्री काशीनाथ विश्वनाथ स्वामी जी की।
दो दो कंपनी निकलने का है।
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಗಂಗಾ ಮಾತಾ ಕಿ, ಗಂಗಾ ಮಾತಾ ಕಿ.
सरयू नदी की, सरयू नदी की, अयोध्या श्री रामचंद्र महाराज की, अयोध्या सीतापति रामचंद्र महाराज की, अयोध्या सीतापति रामचंद्र महाराज की जय। राम जय राम जय जय राम, जय राम जय राम। हनुमान की, राम लक्ष्मण जानकी, जय राम श्री राम जय जय राम, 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 रघुपति राघव।
ಬಂಧುಗಳೇ, ಅಯೋಧ್ಯೆಯಲ್ಲಿನ ಈ ಜನಸಾಗರವನ್ನು ನೋಡಬಹುದು. ಈಗ ಆ ಕಡೆ ರಾಮಲಲ್ಲನ ದರ್ಶನಕ್ಕೆ ಹೋಗುವಂಥ ಜನಸಾಗರ ತಾವಿಲ್ಲಿ ನೋಡ್ಬೋದು. ಇಲ್ಲಿನ ಮುಖ್ಯ ರಸ್ತೆಯಲ್ಲಿ ಯಾವ ರೀತಿ ಜನಸಂದಣಿ ಇದೆ.
ಕಣ್ಣು ಹಾಯಿಸಿದಲ್ಲೇ ಎಲ್ಲ ಜನಸಾಗರೋ ಜನಸಾಗರ. ನಮ್ಮ ತಂಡ ಕೂಡ ಭಟ್ಕದಿಂದ ಬಂದ ನಮ್ಮ ತಂಡ ಕೂಡ ಇಲ್ಲೇ ಇದೆ. ಎಲ್ಲ ಉಪಹಾರವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಮಂದಿರದ ಗೋಪುರವನ್ನ ತಾವು ನೋಡ್ಬೋದು, ಕಲಶವನ್ನ ನೋಡ್ಬೋದು. ಈಗ ಅಯೋಧ್ಯೆಯಲ್ಲಿದ್ದೇವೆ. ಪ್ರಭು ಶ್ರೀ ರಾಮಚಂದ್ರನ ರಾಮಲಲ್ಲನ ದರ್ಶನಕ್ಕೆ ಇನ್ನೇನು ಕೆಲವೇ ಕ್ಷಣದಲ್ಲಿ ಮಂದಿರದ ಒಳಗಡೆ ಈಗ ಹೋಗ್ಲಿಕ್ಕೆ ಲೈನ್ಗೆ ಹೋಗ್ತಾ ಇದ್ದೇವೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
जिस किसी का बच्चा है, नया घाट चौकी खोया पाया केंद्र से आके प्राप्त कर ले, जो लता मंगेशकर चौक के पास में बना हुआ है, बड़ी सी पीड़ा बनी हुई है उसी के पास में।
हीराबेन, हीराबेन।
మొబైల్ లేని అమ్మ వాళ్ళమా, మీ కార్డు మీద పంతొమ్మిది నంబర్ ఉంటుంది, ఎవరన్నా ఫోన్ నంబర్ ఇస్తారు, అలా ఫోన్ తీసుకొని.
ಬಂಧುಗಳೇ, ಇದನ್ನ ಲತಾ ಮಂಗೇಶ್ಕರ್ ವೃತ್ತ ಅಂತ ಕರೀತಾರೆ. ಅವರ ಹೆಸರಿನಲ್ಲಿ ಈ ರೀತಿಯ ಒಂದು ವೃತ್ತವನ್ನು ಮಾಡಿದ್ದಾರೆ. ಇದೊಂದು ಸರ್ಕಲ್, ಅಯೋಧ್ಯೆಯಲ್ಲಿರುವಂಥ ಸರ್ಕಲ್ ಇದು. ಇಲ್ಲಿಂದ ಮುಂದೆ ಸರಯೂ ನದಿಗೆ ಹೋಗುವಂಥ ಘಾಟ್ ಇದೆ, ಸರಯೂ ನದಿ ಘಾಟ್. ಇದು ಸಂಪೂರ್ಣ ಮೆಟಲಿಂದ ಮಾಡಿದಂಥದ್ದು ವೀಣೆ.
ತಾವಿಲ್ಲಿ ನೋಡ್ತಾ ಇರುವುದು ಸರಯೂ ನದಿ. ಈಗೇನು ಸೂರ್ಯಾಸ್ತ ಆಗುವಂತ ಸಂದರ್ಭ. ನಾವೀಗ ಗಂಗಾರತಿಯನ್ನ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಸರಯೂ ನದಿಯ ರಾತ್ರಿ ನಡೆಯುವಂತ ಗಂಗಾರತಿ ಇದೊಂದು ವಿಶೇಷವಾಗಿರ್ತದೆ. ಹಾಗಾಗಿ ನಾವು ಗಂಗಾರತಿಯನ್ನ ರಾತ್ರಿ ಎಂಟು ಗಂಟೆಗೆ ನಡೆಯುವಂತ ಗಂಗಾರತಿ ನೋಡ್ಲಿಕ್ಕೆ ಈಗ ಹೋಗ್ತಾ ಇದ್ದೇವೆ. ಇದೇ ಮಾರ್ಗವಾಗಿ ಮುಂದೆ ಹೋದ್ರೆ ಗಂಗಾರತಿ ನೋಡ್ಲಿಕ್ಕೆ ಸರಯೂ ನದಿಯ ಘಾಟ್ ಅದು, ಅಲ್ಲಿಗೆ ಹೋಗ್ತಾ ಇದ್ದೇವೆ. ಸರಯೂ ನದಿಯಲ್ಲಿ ಭಕ್ತರು ಈ ತರ ಸ್ನಾನ ಮಾಡ್ತಾ ಇದ್ದಾರೆ. ನದಿಯ ದಡದಲ್ಲಿರುವುದು ಇದೆಲ್ಲವೂ ದೇವಸ್ಥಾನ. ತಾವಿಲ್ಲಿ ದೃಶ್ಯದಲ್ಲಿ ನೋಡ್ಬೋದು. ಸೂರ್ಯಾಸ್ತ ಇನ್ನೇನು ಕೆಲವೇ ಗಳಿಗೆಯಲ್ಲಿ ಸೂರ್ಯಾಸ್ತ ಆಗ್ತಾ ಇದೆ. ಹಾಗೆ ನೋಡಿ, ಇದೆಲ್ಲ ನದಿಯ ದಡದಲ್ಲಿರುವಂತ ದೇವಸ್ಥಾನಗಳು. ರಾಮ ಪ್ರಭು ಶ್ರೀರಾಮ ಓಡಾಡಿದಂಥ ಜಾಗದಲ್ಲಿ ನಾವು ಇಲ್ಲಿ ಬಂದು ನಿಲ್ಲುವುದು ಒಂದು ಭಾಗ್ಯ ಅಂತ ಹೇಳ್ಬೋದು, ನಮ್ಮ ಪೂರ್ವಜನ್ಮದ ಪುಣ್ಯ ಅಂತ ಹೇಳ್ಬೋದು, ಅಥವಾ ನಮ್ಮ ಹೆತ್ತವರ ಮಾಡಿದ ಪುಣ್ಯನೂ ಇರ್ಬೋದು. ನೋಡಿ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.